ಯಾರಿದ್ದೀರಾ ಐಡಲ್ಲಿ ಕಮೆಂಟ್ ಹಾಕಿ. ಲೈಕ್ ಯಾರು ಕೊಟ್ಟಿದ್ದು? ಯಾರಿದ್ದೀರಾ ಐಡಲ್ಲಿ? ಓ ರಾಮ, ಗೊತ್ತಿರೋರೇ ಇರಬೇಕು, ಕಮೆಂಟ್ ಹಾಕಿ. ಐಡಲ್ಲಿ ಹಾಕಿದ್ದೀರಾ? ಹಾಯ್ ಸಿಸ್ಟರ್ ಅಂತ ಬಂದರು. ಕ್ರಿಯೇಷನ್ ಸಿಸ್ಟರ್, ಸಿಸ್ಟರ ಬ್ರದರಾ? ಹಾಯ್ ಸಿಸ್ಟರ್ ಅಂತಿದ್ದಾರೆ ಆ್ಯಂಗಲ್ ಅವರು. ಬ್ರದರ ಸಿಸ್ಟರ creation? Two like done, thank you thank you brother. Angle brother ಊಟ ಆಯ್ತಾ? ಕ್ರಿಯೇಷನ್ ಸಿಸ್ಟರಾ ಊಟ ಆಯ್ತಾ? ಪ್ಲೀಸ್ ಸಪೋರ್ಟ್ ಮೀ ಸಿಸ್ಟರ್ ಅಂತಿದ್ದಾರೆ. ನಂಗೊಂದು ಕಮೆಂಟ್ ಹಾಕಿ, ರಿಟರ್ನ್ ಮಾಡ್ತೀನಿ. ಶಿಲ್ಪ ಸಿಸ್ಟರ್ ಬಂದರು. ಹಾಯ್ ಶಿಲ್ಪ ಸಿಸ್ಟರ್, ಬಂದ್ರೆ ಊರಿಂದ? ಹೇಗಿದ್ದೀರಾ? ಊಟ ಆಯ್ತಾ? ಊಟ ಮಾಡಿಲ್ಲ ಶಿಲ್ಪ ಸಿಸ್ಟರ್, ಮಾಡಿಲ್ಲ. ಮಧ್ಯಾಹ್ನ ಹೊತ್ತು ಮಾಡಲ್ಲ. ಇನ್ನೂ ಇಲ್ಲ ಸಿಸ್ಟರ್. ಯಾವತ್ತು ಬರ್ತೀರಾ? ಊರಿನಲ್ಲೇ ಇದ್ದೀನಿ. ಊಟ ಆಯ್ತಾ? ಏನ್ ಅಡ್ಗೆ ಮಾಡಿದ್ದೀರಾ ಶಿಲ್ಪ ಸಿಸ್ಟರ್? ನೀವು ಮಾಡಿದ್ದೀರಾ, ಅಮ್ಮ ಮಾಡಿದ್ದೀರಾ? ಕ್ರಿಯೇಷನ್ ಬ್ರದರ ಸಿಸ್ಟರ ಗೊತ್ತಿಲ್ಲ, ಒಂದು ಕಮೆಂಟ್ ಹಾಕಿ, ರಿಟರ್ನ್ ಮಾಡ್ತೀನಿ ನಿಮಗೆ. ಮಂಡೇ ಬರ್ತೀನಿ ಸಿಸ್ಟರ್, ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಲೈವ್ ಮಾಡ್ತಿರಲ್ಲ ನೋಡಿದ್ದೀನಿ, ಆದ್ರೆ ನಾನು ಬಂದಿಲ್ಲ. ಮ್ಯೂಟ್ ಇಟ್ಟಿರ್ತೀರಾ ಅನ್ಸುತ್ತೆ, ಮಾತಾಡಲ್ಲ ನೀವು, ಅದಕ್ಕೆ ಬರಲ್ಲ. ಮ್ಯೂಟ್ ಇಟ್ಟಿರ್ತೀರಾ ಅನ್ಸುತ್ತೆ, ಅದಕ್ಕೆ ಮಾತಾಡಲ್ವಲ್ಲ, ಅದಕ್ಕೆ ನಾನು ಬರೋದೇ ಇಲ್ಲ. ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಓಕೆ ಬಿಡಿ, ಊರಿಗೆ ಬಂದ್ಮೇಲೆ ಮಾಡಿ.
ಪ್ಲೀಸ್ ಪ್ಲೇ ಲಿಸ್ಟ್ ಆನ್ ಮಾಡಿ ಸಿಸ್ಟರ್, ನಾನು ಊರಿಗೆ ಬಂದಮೇಲೆ ನಿಮ್ಮದು ಆನ್ ಮಾಡ್ತೀನಿ. ಶಿಲ್ಪಾ ಸಿಸ್ಟರ್, ಯಾರು ಚೈತ್ರ ಸಿಸ್ಟರ್ ಇದ್ದಾರಲ್ಲ, ಅವರು ಆಫ್ ಮೋನೋ ಹತ್ರ ಇದ್ದೀನಿ, ಸ್ವಲ್ಪ ಆನ್ ಮಾಡ್ಕೊಡಿ ಅಂತ ಹೇಳಿದ್ದಾರೆ. ಊರಿಂದ ಬರೋ ತನಕ ಅವ್ರದ್ದು ಆನ್ ಮಾಡ್ಕೊಡ್ತೀನಿ, ಆಮೇಲೆ ನಿಮ್ಮದು ಆನ್ ಮಾಡ್ತೀನಿ Shilpa sister, guarantee. Gurunath hi ಅಂತಿದ್ದಾರೆ. ನಯನ ಸಿಸ್ಟರ್ ಹಾಯ್ ಅಂತಿದ್ದಾರೆ. Hi, like done, thank you Nayana sister. ಊಟ ಆಯ್ತಾ? ಬಸವರಾಜು ಬ್ರದರ್ ಹಾಯ್ ಅಂತಿದ್ದಾರೆ. ಹಾಲಪ್ಪ ಹಾಯ್ ಅಂತಿದ್ದಾರೆ. Shilpa sister thank you. Nayana sister ಏನು ಊಟ ಮಾಡಿದ್ರಿ? ಶಿಲ್ಪಾ ಸಿಸ್ಟರ್ ಏನು ಊಟ ಮಾಡಿದ್ರಿ? ಆಯ್ತು ಸಿಸ್ಟರ್, ನಿಮ್ದು ಆಯ್ತಾ? ಊಟ ಮಾಡಿಲ್ಲ ಸಿಸ್ಟರ್, ಊಟ ಇನ್ನೂ ಮಾಡಿಲ್ಲ ಹರೀಶ್ ಬ್ರದರ್, ನಿಮ್ದಾಯ್ತಾ ಊಟ? ಮೊಸರನ್ನ ಸಿಸ್ಟರ್. ಬಸವರಾಜು ನಿಮ್ಮ ಹೆಸರು? ನನ್ನ ಹೆಸರು ಸಂಗೀತ ಅಂತ. ಹಾಯ್ ನಯನ ಸಿಸ್ಟರ್, ಊಟ ಆಯ್ತಾ ಅಂತಿದ್ದಾರೆ ಶಿಲ್ಪ ಸಿಸ್ಟರ್. ಚೈತ್ರ ಜಾರ್ವಿಕಾ ಅಂತ ಇದ್ದಾರೆ ಗೊತ್ತಾ ಶಿಲ್ಪ ಸಿಸ್ಟರ್? ಅವರು ಆಫ್ ಮೌನ ಹತ್ರ ಇದ್ದೀನಿ, ಸ್ವಲ್ಪ ಆನ್ ಮಾಡಿ ಅಂತ ಹೇಳಿದ್ದಾರೆ, ಅದಕ್ಕೆ ಮಾಡಿದ್ದೀನಿ. ನೀವು ಬಂದ್ಮೇಲೆ ನಿಮ್ದು ಆನ್ ಮಾಡ್ಕೊಡ್ತೀನಿ sister. Nayana sister thank you. ಅಯ್ಯೋ ನೆಟ್ವರ್ಕ್ ಹೋಯ್ತು. ಓಕೆ ಹೋಗ್ಲಿ ಬಿಡಿ ಶಿಲ್ಪ ಸಿಸ್ಟರ್, ಹೋಗ್ಲಿ ಬಿಡಿ, ಕೆಲಸ ಮಾಡಿ. ನಮ್ಮನೆಯಲ್ಲಿ ಕೋಳಿ ಸಾರು, ಬನ್ನಿ ಮೇಡಮ್ ಊಟ ಮಾಡಿ. ಮಾಡಿ ಮಾಡಿ ಬ್ರದರ್, ನೀವು ಮಾಡಿ. ನಮ್ಮನೇಲೂ ಮಟನ್ ತಂದು ಇಟ್ಟಿದ್ದಾರೆ, ಇನ್ನೂ ಮಾಡಿಲ್ಲ, ಮಾಡಬೇಕು. Shilpa sister thank you. Nayana sister thank you. Shilpa sister thank you. Video ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅಂದಿದ್ದಾರೆ ಶಿಲ್ಪ ಸಿಸ್ಟರ್. ಒನ್ ಕೆ ಆಯ್ತಾ ಶಿಲ್ಪ ಸಿಸ್ಟರ್? ಯಾವ ಊರು ನಿಮ್ಮದು? Mysuru. Mysuru. Nayana sister, Shilpa sister thank you. Shilpa sister ಆಯ್ತಾ ನಿಮ್ಮದು ಒನ್ ಕೆ ಆಯ್ತಾ? ಆಯ್ತು ಅನ್ಸುತ್ತೆ ಅಲ್ವಾ? ಅವತ್ತು ಹೇಳ್ದೆ ಕಂಗ್ರಾಟ್ಸ್ ಅಂತ ಹೇಳ್ದೆ. ನಾನು ಬರುತ್ತೇನೆ ಊಟಕ್ಕೆ, ಬನ್ನಿ ಬನ್ನಿ ಹರೀಶ್ ಬ್ರದರ್ ಬನ್ನಿ. Thank you Nayana sister, thank you so much. ಆಯ್ತು, ಗೊತ್ತಾಯ್ತು ಗೊತ್ತಾಯ್ತು ಶಿಲ್ಪಾ ಸಿಸ್ಟರ್, ಅವತ್ತು ಕಂಗ್ರ್ಯಾಚುಲೇಷನ್ ಅಂತ ಹೇಳ್ದೆ, ಮರ್ತೋಗಿದೆ. Shilpa sister thank you. ನಮ್ಮನೆ ಮೈಸೂರಲ್ಲಿದೆ.
Your from Mysuru ಅಂತ ಹೇಳ್ತಾ ಇದ್ದೀನಿ, ಪದೇ ಪದೇ ಕೇಳ್ತಿರಲ್ಲ. ಹಿಂದಿ ಬರಲ್ಲ, ಇಂಗ್ಲೀಷು ಬರಲ್ಲ, ಯಾವುದು ಬರಲ್ಲ, ಕನ್ನಡ ಮಾತಾಡಿ ಗೊತ್ತಿದ್ರೆ. ರುದ್ರೇಶ್ ಹಾಯ್ ಅಂತಿದ್ದಾರೆ. Education S S L C ಅಷ್ಟೇ. ಮೈಸೂರು ಎಲ್ಲಿ ಇರೋದು ಮೇಡಮ್ ನೀವು? ಏಜು? ಯು ಕೆ ಮಂದಿ ಅಂತ ಬಂದ್ರು ಹಾಯ್ ಅಂತ. ಯಾವ ಊರು ದಿಲೀಪ್ ಪ್ರಧ? ನಮ್ದು ಮೈಸೂರು. ಮದ್ವೆ ಆಗಿದೆ, ಮಕ್ಕಳು ಇದ್ದಾರೆ. ಮದ್ವೆ, ಏಜು, ಮಕ್ಕಳು ಎಲ್ಲ ಕಟ್ಕೊಂಡು ನಿಮ್ಗೇನು? ಹ್ಮ್, ಹೋದ್ರ ಎಲ್ಲ? ನಯನ ಸಿಸ್ಟರ್ ಹೋದ್ರಾ? ಸುಮ್ನೆ ಮಾಡ್ತಾ ಇದೀವಿ, ಸುಮ್ನೆ ಮಾಡ್ತಾ ಇದೀವಿ. ಗುರುನಾಥ ಊಟ ಅಕ್ಕ? ಊಟ ಮಾಡಿಲ್ಲ ಗುರುನಾಥ್ ಬ್ರದರ್, ನಿಮ್ದಾಯ್ತಾ? ಶಂಕರ್ ಬ್ರದರ್ ಹಾಯ್ ಅಂತಿದ್ದಾರೆ. ನಯನ ಸಿಸ್ಟರ್ ಇದೀನಿ, ಇರಿ ಇರಿ. ಶಂಕರ್ ಬ್ರದರ್ ಯಾವ ಊರು? ಊಟ ಆಯ್ತಾ? ಕಟಿಂಗ್ ಮಾಡ್ತಿದ್ದೀನಿ, ಮಾಡಿ ಮಾಡಿ ನಯನ ಸಿಸ್ಟರ್ ಮಾಡಿ. ಅರಮನೆ ಹತ್ತಿರ ನೀವಿರೋದ ನೀವು ಮೇಡಮ್? ಹೌದೌದು, ಅರಮನೆ ಹತ್ತಿರ ಇದ್ದೀವಿ, ಅರಮನೆ ಪಕ್ಕನೇ ಇದ್ದೀವಿ. ಚಿಕನ್ ಬಿರಿಯಾನಿ ಅಂತಿದ್ದಾರೆ Rohit Kumar. Present Bangalore. Okay okay. ಊರು ಮನೆ ಎಲ್ಲ ಕಟ್ಕೊಂಡು ಏನಾಗಬೇಕು ನಿಮಗೆ? ಬಂದಿದ್ದೀರಾ, ಸಪೋರ್ಟ್ ಮಾಡಿ, ಇಲ್ಲ ಅಂದರೆ ಹೋಗ್ತಾ ಇರಿ. ಅಯ್ಯೋ ಶಶಿ ಅವರು ಹಾಗೆ ಯಾವ ಊರು, ಏಜ್ ಏನು, ನಿನ್ನ ಹೆಸ್ರೇನು, ಎಲ್ಲಿರೋದು ಎಲ್ಲ ಕೇಳ್ತಾ ಇರ್ತಾರೆ. ನನಗೆ ಕೋಪ ಬರುತ್ತೆ. ಕನೆಕ್ಟ್ ಇಲ್ಲ ಲೈವಲ್ಲಿ. ಮುದ್ದು ಅಕ್ಕ ಏಳು ಏಳು ಶಶಿ, ಊಟ ಆಯ್ತಾ? Ten like done, thank you. ನಂದು ಆಂಧ್ರ ಪ್ರದೇಶ ಅಂತಿದ್ದಾರೆ Shankar brother. Shashi ten like done, thank you. Umesh ಅಂತ ಬಂದರು, ಹೆಲೋ ಅಂತ. J S Y hi Shashi ಅಂತಿದ್ದಾರೆ. ನಿಮ್ಮ ಹೆಸರು ನಾಗೇಶ್ ಅಣ್ಣ ಗೊತ್ತಿಲ್ವಾ ನಿಮಗೆ? ನನ್ನ ನೇಮ್ ಸಂಗೀತ. ಊಟ ಆಯ್ತಾ Nagesh brother? Shashi thank you. Nayana sister thank you. ಊಟ ಆಯಿತು ಉಮೇಶ್ ಬ್ರದರ್, ನಿಮ್ದಾಯ್ತಾ? ಅಕ್ಕ ನಂದು ಊಟ ಆಯಿತು, ನಿಮ್ದಾಯ್ತಾ? ನಾನು ಊಟನೇ ಮಾಡಿಲ್ಲ ಶಶಿ, ಊಟ ಮಾಡಿಲ್ಲ.
ಎಂಟರ್ಟೈನ್ಮೆಂಟೇ ಇಲ್ಲಿ ಇಲ್ಲ. Nayana sister thank you. Shankar brother, ನೀವು ಎಲ್ಲಿಂದ ಮಾತಾಡೋದು? ಮೈಸೂರಿಂದ. ಮೈಸೂರು. ಯಾವ ಸಂಗೀತ? ಯಾವ ಸಂಗೀತ ಅಂದ್ರೆ ಯಾವ ತರ ಹೇಳೋದು ನಾಗೇಶಣ್ಣ? ಹೇಳಿ ಯಾವ ಸಂಗೀತ ಅಂತ ನೀವೇ ಹೆಸರು ಕಟ್ಬಿಡಿ, ಯಾವ್ದಾದ್ರು ಒಂದು ಸಂಗೀತ ಕಟ್ಟಿ. Nayana sister thank you. Mysuru super. Umesh brother okay. Bagalkote ಅಂತಿದ್ದಾರೆ ಶಿವಯ್ಯ ಅವರು. ಗುಡ್ ಈವ್ನಿಂಗ್ ಮಮತಾ ಗಾರು, ಬನ್ನಿ ಬನ್ನಿ. ಚಂದನ ಸಿಸ್ಟರ್ ಊಟ ಆಯ್ತಾ? Like done, thank you Chandana sister. ಮತ್ತೆ ಮಮತಾ ಅಂತ ಇದೆ. ಅಯ್ಯೋ ಸುಮ್ನಿರಿ ನಾಗೇಶ್ ಬ್ರದರ್. ಅಕ್ಕ ಲೇಟ್ ಆಯ್ತು ತಾನೇ, ಊಟ ಮಾಡ್ಬೇಕು ತಾನೇ. ಅಯ್ಯೋ ಶಶಿ, ಊಟ ಮಾಡಲ್ಲ ಮಧ್ಯಾಹ್ನ ಟೈಮು, ಹಸ್ವಾಗಲ್ಲ. ಗುಡ್ ಈವ್ನಿಂಗ್ ಅಂತಿದ್ದಾರೆ ನಯನ ಸಿಸ್ಟರ್. ನಾಗೇಶ್ ಗಾರು like comment done, return gift please ಅಂತಿದ್ದಾರೆ. Thank you Nayana sister. Special mutton sambar ಏನಾದರೂ ಒಂದು ಮಾಡಬೇಕು, ಮಟನ್ ತಂದು ತಂದಿಟ್ಟಿದ್ದಾರೆ. ಶಿವ ಹಾಯ್ ಅಂತಿದ್ದಾರೆ. ನಯನ ಸಿಸ್ಟರ್ thank you. Shankaranna ಎಲ್ಲಿಂದಾದ್ರೂ ಮಾತಾಡ್ತಾರೆ, ನಿಮ್ಗೆ ಯಾಕೆ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಹೋಗ್ತಾ ಇರಿ ಅಂತಿದ್ದಾಳೆ. ಸ್ವಾಮಿ ಹಾಯ್ ಅಂತಿದ್ದಾರೆ. ಉಮೇಶ್ ಬ್ರದರ್ ಓಕೆ ಅಂತಿದ್ದಾರೆ. ಓ ರಾಮ. Shashi thank you. Shivaiah Shiva hi ಅಂತಿದ್ದಾರೆ. Good evening. ಶಾಸ್ತ್ರೀಯ ಸಂಗೀತನಾ? ಹೌದೌದು, ಶಾಸ್ತ್ರೀಯ ಸಂಗೀತ, ಕನಸುಗಾರ ಚಿತ್ರದ ಸಂಗೀತ. ಹೌದೌದು ಮುನ್ ಬ್ರದರ್, ಕನಸುಗಾರ ಚಿತ್ರದ ಸಂಗೀತ. ನಯನ ಸಿಸ್ಟರ್ thank you. ಊಟ ಆಯ್ತಾ ನಾಗೇಶ್ ಬ್ರದರ್? ಏನ್ ಊಟ ಮಾಡಿದ್ರಿ? ಮೋಹನ್ ಬ್ರದರ್ ಏನ್ ಊಟ ಮಾಡಿದ್ರಿ? ಯಾವ್ದೋ ಒಂದ್ ಸಂಗೀತ. ಶಶಿ thank you. ಹೌದೌದು ಕಾರ್ತಿಕ್ ಬ್ರದರ್, ನಮ್ಗೇನು ಕೆಲಸ ಇಲ್ಲ. ನೀನು ಕೆಲಸ ಇದ್ರೆ ನೀನ್ ನೋಡ್ಕೋ, ಇಲ್ಗೆ ಯಾಕೆ ಬಂದಿದ್ಯಾ? ನೀನು ಕೆಲಸ ಇದ್ರೆ ಮಾಡ್ಬೇಕಲ್ವಾ? ನಯನ ಸಿಸ್ಟರ್ thank you. ಅಕ್ಕ ಏನು ಊಟ? ಅಡುಗೆ ಮಟನ್ ತಂದಿಟ್ಟಿದ್ದಾರೆ, ಮಾಡಿಲ್ಲ ನಾನು ಶಶಿ, ಮಾಡಬೇಕು. Nayana sister, Nagesh brother thank you. Hello Mamata sister, ಬನ್ನಿ ಬನ್ನಿ. ವಿನುತಾ ಸಿಸ್ಟರ್ ಊಟ ಆಯ್ತಾ? Like done, thank you thank you. ಇರಿ ಬರ್ತೀನಿ, ಸ್ವಲ್ಪ ವೇಟ್ ಮಾಡಿ.
Like done, thank you Vinutha sister. ಊಟ ಮಾಡಿಲ್ಲ ವಿನುತಾ ಸಿಸ್ಟರ್, ನಿಮ್ದಾಯ್ತಾ? ಏನು ಊಟ? ಮಟನ್ ತಂದಿಟ್ಟಿದ್ದಾರೆ, ಮಾಡಿಲ್ಲ. ಇನ್ನೂ ಸ್ವಲ್ಪ ಟೈಮ್ ಬಿಟ್ಟು ಇವಳು ತಿರುಗುತ್ತಾ. ಅಯ್ಯೋ ಇರೋ ಅಖಿಲ. ಗುಡ್ ಆಫ್ಟರ್ನೂನ್ ಮಮತಾ. ಶಿವಾನಿ ಯಾರು? ಹಾಯ್, ಗುಡ್ ಆಫ್ಟರ್ನೂನ್ ನಿಮಗೂ ಕೂಡ. ಮಲ್ಲಪ್ಪ ಹಾಯ್ ಅಂತಿದ್ದಾರೆ. ರಾಬಿ ಹಾಯ್ ಅಂತಿದ್ದಾರೆ. ವಿನುತಾ ಸಿಸ್ಟರ್ ಏನು ಊಟ? ಮಾಡಿಲ್ಲ, ಅಡುಗೆ ಮಾಡಿಲ್ಲ. ಕಾರ್ತಿಕ್ ಅಣ್ಣ, ನಮಗೆ ಮಾಡೋಕ್ಕೆ ಕೆಲಸ ಇಲ್ಲ, ನಿಮ್ಗೆ ಮಾಡೋಕ್ಕೆ ಕೆಲಸ ಇದ್ರೆ ಹೋಗ್ತಾ ಇರ್ಬೋದು. Vinutha sister thank you. Shashi thank you. ಯಾಕೆ ನಮ್ಮ ಮಧ್ಯಾಹ್ನ ಟೈಮ್ ಊಟ ಮಾಡಲ್ಲ. ನಂದು ಆಯಿತು ಅಂತಿದ್ದಾರೆ. ಲಿಖಿತ್ ರಾಜ್ ಹಾಯ್ ಅಂತಿದ್ದಾರೆ. Vinutha sister thank you. Rabi Singh hi. Rajesh hi. Likhith Raj hi ಅಂತಿದ್ದಾರೆ. ಮಮತಾ ಗಾರು no one in blue why? ಏನಂಗಂದ್ರೆ blue ಕೊಟ್ಟಿದ್ದೀನಲ್ಲ. ಅಯ್ಯೋ, ನಾವ್ ಆಗೋದ್ ಬೇಡ. ಕರ್ನಾಟಕದ ಕನ್ನಡಿಗ ಬ್ರದರ್ ನೀವೇ ಆಗಿ ಸಿನಿಮಾ ತೆಗೀರಿ. ರಾಜೇಶ್ ಬ್ರದರ್ ಎಲ್ಲೋ ಅಂತಿದ್ದಾರೆ. ಮಹಾನಟಿ. ಯಾಕ್ರೆ ಯಾಕ್ರೆ ಈ ಥರ ಎಲ್ಲ ಮಾತಾಡ್ತಿದ್ದೀರಾ? ನೀವು ಊಟ ಮಾಡಬೇಕು, ನಂಗೆ ಕೊಡಿಸಿ ಊಟನ. ಬನ್ನಿ ಬನ್ನಿ, ಕೊಡ್ಸೋಣ ಊಟ. ಕನ್ನಡಿಗಣ್ಣ, ನಿನಗೂ ಸಿನಿಮಾ ಮಾಡೋಕೆ ಲಕ್ಷಣ ಐತೆ. ಅಯ್ಯೋ ರಾಮ, ನಾವೆಲ್ಲ ತೆಗಿತೀವಿ ಅಂತ ಹೇಳಿದ್ವ ಸಿನಿಮಾ ಸಿನಿಮಾನ? ಯಾಕೆ ಯಾರ್ದು ಬ್ಲೂ ಕಾಣ್ತಾ ಇಲ್ಲ ಅಂದ್ರು? ಅಯ್ಯೋ, ಅದೆಲ್ಲ ಇದು ಹ್ಮ್ ಚಾನಲ್ ಇಲ್ದೇ ಇರೋದು ಚಂದನ ಸಿಸ್ಟರ್. ಮುರುಳಿ ಹಾಯ್ ಅಂತಿದ್ದಾರೆ. ಯಾರಿದ್ದೀರಾ ಕಮೆಂಟ್ ಹಾಕಿ. ಶಶಿ, ಯಾಕೆ ಏನಾಯ್ತು ನಿಮಗೆ? ಅಯ್ಯೋ ರಾಮ, ಯಾರಿದ್ದೀರಾ ಪ್ಲೀಸ್ ಕಮೆಂಟ್ ಹಾಕಿ. ಉಮೇಶ್, ಎಷ್ಟು ಸಲ ಹಾಯ್ ಹೇಳ್ತೀರಾ? ಕಮೆಂಟ್ ಹಾಕಿ ಪ್ಲೀಸ್.
ಇತ್ತೆನ್ನ ತೇಜಸ್ವಿ ಲೋಗ್ ಹೈ ಹಮಾರ್ ಪಾಸ್. ಏನ್ ಹಿಂಗಂದ್ರೆ ಮೂನ್ ಬ್ರದರ್ I subscribe ಅಂತಿದ್ದಾರೆ. ಲಿಖಿತ್ ರಾಜ್ thank you. ನಿಮಗೆ ತಲೆ ಕೆಡ್ತಾ ಇದ್ಯಾ? ಯಾಕೆ ತಲೆ ಕೆಡುತ್ತೆ? ವಾಟ್ ಮಮತಗಾರು? ಇದು ಚಂದನ ಸಿಸ್ಟರ್, ಅದು ಚಾನಲ್ ಇಲ್ವಲ್ಲ ಅವ್ರದ್ದು ಅದು ಎಲ್ಲ. ಕಿರಣ್ ಹಾಯ್ ಅಂತಿದ್ದಾರೆ. ಮುರಳಿ ಬ್ರೋ ಬ್ರ ಮುರಳಿ ಬ್ರೋ ಹೋಗಿ ನಿಮ್ಮ ಅಕ್ಕ ತಂಗಿ ಕಡೆ ತೆಗಿಸು. ಹೌದು, ಇಲ್ಲಿಗೆ ಬಂದವನೇ ಹೇಳಕ್ಕೆ. ನಾನು ಆಗ್ಲೇ ಬೈಯೋಣ ಅನ್ಕೊಂಡೆ, ನಾನು ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ದೀನಿ ಅವನ್ಗೆ. ಅವನ ಹೆಸ್ರೇನದು ಮುರಳಿ ಅಂತ. ನಿಮ್ಮಮ್ಮ ನಿಮ್ಮ ಅಕ್ಕ ತಂಗಿ ನಿಮ್ಮ ಸಂಬಂಧಿಕರು ಇರ್ತಾರಲ್ಲ, ಅವ್ರನ್ನ ಕರ್ಕೊಂಡೋಗಿ ತೆಗಿಸು, ಚೆನ್ನಾಗಿರುತ್ತೆ ನೋಡು. ನೀನು ಕೂತ್ಕೊಂಡು ನೋಡು ಜೊತೇಲಿ. ಮುರಳಿ ಬ್ರೋ ಹೋಗಿ. ಹೌದು, ಅದನ್ನ ಆಗ್ಲೇ ಹೇಳೋಣ ಅಂತಿದೆ ಕಿಲ, ನಾನು ಸುಮ್ಮನೆ ಬಾಯಿ ಮುಚ್ಕೊಂಡಿದ್ದೀನಿ. ನಂಗೆ ತಲೆ ಕೆಟ್ರೆ ನಾನೊಂಥರ. ಆಮೇಲೆ ನನ್ನ ಚಾನಲ್ ಇದ್ರೆ ಬ್ಲೂ ಕೊಡ್ತೀನಿ. ದರ್ಶನ್ ಹಾಯ್ ಅಂತಿದ್ದಾರೆ. ವೆಂಕ ಹಾಯ್ ಅಂತಿದ್ದಾರೆ. ಶೋಭಾ ಹಾಯ್ ಅಂತಿದ್ದಾರೆ. ಶಶಿ ಅವರೇ ಎಲ್ಲಿ ಹೋದ್ರಿ? ಇಲ್ಲೇ ಇದ್ದಾರೆ. ಕನ್ನಡಿಗ ಅಣ್ಣ ಮತ್ತೆ ನಮ್ಮ ಅಕ್ಕನ ಸಿನಿಮಾದಲ್ಲಿ ಮಾಡೋ ಲಕ್ಷಣ ಇದೆ ಅಂತ ಹೇಳ್ತೀರಾ, ನಮ್ಗೆ ಅವೆಲ್ಲ ಇಷ್ಟ ಆಗಲ್ಲ, ಸಪೋರ್ಟ್ ಇಲ್ಲ ಅಂದ್ರೆ ಹೋಗಿ ಅಂತಿದ್ದಾರೆ. ಪ್ರೀತಮ್ ಹಾಯ್ ಅಂತಿದ್ದಾರೆ. ವಿರಾಟ್ ಹಾಯ್ ಅಂತಿದ್ದಾರೆ. ನಮ್ಮದು ತಮಿಳ್ನಾಡು ಮುಖ್ಯಮಂತ್ರಿ ಜಯಲಲಿತಾ ಅವರ ಮಗ ನಾನು. ಹೌದಾ? ಕಾಜಾ ಹಾಯ್ ಅಂತಿದ್ದಾರೆ. ಊಟ ಆಯ್ತು ಉಮೇಶ್ ಬ್ರದರ್, ನಿಮ್ದಾಯ್ತಾ? ನನಗೆ ಬ್ಲೂ ಕೊಡಿ. ಊಟ ಆಯ್ತಾ ಅಂತಿದ್ದಾರೆ. ಊಟ ಆಯ್ತು ವಿನಯ್ ಬ್ರದರ್, ನಿಮ್ದಾಯ್ತಾ? ಹಾಯ್ ಅಂತಿದ್ದಾರೆ. ವೆಂಕ ವೆಂಕ ಅಂತನಾ? ಕಮೆಂಟ್ ನೋಡಿ ತಲೆ ತಿರುಗ್ತಿದೆ, ಬಿತ್ಕೊಳ್ಳಿ ಅಲ್ಲೇ. ಮೇಡಮ್ ನನ್ನಿಂದ ಏನಾದರೂ ತೊಂದರೆ ಆಯ್ತಾ ಅಂತಿದ್ದಾರೆ. ಇಲ್ಲ. ಅಪ್ಪು ಹಾಯ್ ಅಂತಿದ್ದಾರೆ. Like done, thank you. ಹ್ಞೂ, ವಿರಾಟ್ ಚಾನಲ್ ಇದೆ ಅಂತ ಹೇಳ್ತಾ ಇದ್ದಾರೆ. ಕಲ್ಲಪ್ಪ ಹಾಯ್ ಅಂತಿದ್ದಾರೆ. ಮೇಡಮ್ ನಿಮಗೆ ಎಷ್ಟು ಭಾಷೆ ಬರುತ್ತದೆ? ನನಗೆ ಒಂದೇ ಕನ್ನಡ ಒಂದೇ ಬರೋದು, ಇನ್ಯಾವುದು ಬರಲ್ಲ. ಶಿವರಾಜ್ ಹಾಯ್ ಅಂತಿದ್ದಾರೆ. ದರ್ಶನ್ ಹೆಲ್ಲೋ ಅಂತಿದ್ದಾರೆ. ಊಟ ಆಯ್ತಾ? ಆಯ್ತು ಆಯ್ತು ಶೋಭಾ ಸಿಸ್ಟರ್. ಕೊಟ್ಟಿದ್ದೀನಿ ಬ್ರದರ್. ಮಿಸ್ಟರ್ ಮಾಡನ್ನ ಏನೋ ಗೊತ್ತಿಲ್ಲ, ಕೊಟ್ಟಿದ್ದೀನಿ ನೋಡಿ ಬ್ಲೂ. ಅಪ್ಪು ಹಾಯ್ ಅಂತಿದ್ದಾರೆ. ಯಾಕೆ ಯಾಕೆ ಬೇಜಾರಾಗಿದ್ದೀಯಾ ಅಖಿಲ, ಏನಾಯ್ತು? ಅಯ್ಯಪ್ಪ, ನಂಗೆ ಕಮೆಂಟೇ ಓದಕ್ಕಾಗಲ್ಲ ಈಗ.
ಹಾ, ಹಾಯ್ ಸಿಸ್ಟರ್ ಅಂತ ಸ್ನೇಹ ಸಿಸ್ಟರ್ ಬಂದ್ರು. ಅಪ್ಪು ಹಾಯ್ ಅಂತಿದ್ದಾರೆ. ಅಮೋಘ್ ಹಾಯ್ ಅಂತಿದ್ದಾರೆ. Like done, thank you, thank you Akhila. Shobha sister thank you. Shivaraj ನಮಸ್ಕಾರ ಅಂತಿದ್ದಾರೆ. ಯಾವ ಸ್ಟೇಟ್ ನಿಮ್ಮದು? Appu brother thank you. Snehaloka sister Shashi thank you. Okay sister ಅಂತಿದ್ದಾರೆ Snehaloka sister. Akhila thank you. ಮದುವೆನೂ ಆಗಿದೆ, ಮಕ್ಕಳು ಆಗಿದೆ, ಅದೆಲ್ಲ ಯಾಕೆ ನಿಮಗೆ? ಮದುವೆ ಆಗಿದೆಯಾ, ಮಕ್ಕಳಾಗಿದ್ಯಾ, ಅದೆಲ್ಲ ನಿಮ್ಗೆ ಯಾಕೆ? ಶಶಿ ಮೇಡಮ್ ಅವರೇ, ನಾನು ನಿಮಗೆ ಏನು ಅಂದಿಲ್ಲ, ನೀವು ಸ್ವಲ್ಪ ಸುಮ್ಮನೆ ಇರಬಹುದು. ನಿಮಗೆ ಒಬ್ಬರಿಗೆ ಮಾತ್ರ ಸಂಬಂಧ ಇರೋಲ್ಲ, ನಮಗೂ ಸಂಬಂಧ ಇವ್- ಇವರು ಅಂತಿದ್ದಾರೆ. ಅಯ್ಯೋ ರಾಮ. Thank you ಅಕ್ಕ ಅಂತಿದ್ದಾರೆ mister brother. Thank you Snehaloka sister. Blue ಇಸ್ಕೊಂಡ್ರಲ್ಲ, ಯಾವನು ಬ್ಲೂ ಇಸ್ಕೊಂಡು ಏನೇ ಹಾಕಿದ್ದ ಅಖಿಲ? ಏನ್ ಹಾಕಿದ್ದ ಅವನು? ಬ್ಲೂ ತೆಗಿತೀನಿ ಅವನು. Akhila thank you. Snehaloka sister thank you. ಹೌದು, ಹಂಚಿನ ಮನೇಲಿ ಇದ್ದೀವಿ, ಇನ್ನೇನ್ ಮಾಡೋದು? ಹತ್ತು ಮಕ್ಳಿದಾವೆ. ಸ್ನೇಹಲೋಕ ಸಿಸ್ಟರ್ thank you. ಏ ಯಾರಿದು? ಅವ್ರಿಗೆ ಮಾಡಕ್ ಕೆಲ್ಸ ಇಲ್ಲ ಅಖಿಲ, ಏನ್ ಮಾಡ್ಕೊಂಡು ಸಾಯೋಣ. ಮೈಸೂರು. ಸ್ನೇಹಲೋಕ ಸಿಸ್ಟರ್ ಏನ್ ಊಟ ಮಾಡಿದ್ರಿ? ಅದ್ಯಾವನು ಮಿಸ್ಟರ್ ಮಾಡರ್ನ್ ಅನ್ನೋನು ಬ್ಲೂ ಈಸ್ಕೊಂಡು ಹಾಕಿಲ್ಲ ಅವನು. ಸುಮ್ ಸುಮ್ನೆ ಹೈಡ್ ಮಾಡ್ತಾ ಇರೋದು ಗೊತ್ತಿಲ್ಲ ಯಾರೋ. ಯಾರಿದು ಎಲ್ಲಾರನು ಹೈಡ್ ಮಾಡ್ತಾ ಇರೋದು? ಅಖಿಲ ಯಾರದು ತೆಗಿ, ಅದ್ ಯಾರ ಹಂಗ್ ಮಾಡ್ತಾ ಇರೋದು? ಹೈಡು ಡಿಲೀಟ್ ಯಾರು ಮಾಡ್ತಾ ಇರೋದು? ಆಯ್ತು, ಮೆಸೇಜ್ ಅವ್ರದೇ ಡಿಲೀಟ್ ಆಗ್ತಾ ಇರ್ಬೇಕು ಅನ್ಸುತ್ತೆ, ನನ್ಗೆ ಗೊತ್ತಿಲ್ಲ. ಮೆಸೇಜ್ ಯಾಕೆ ಡಿಲೀಟ್ ಆಗ್ತಾ ಇದೆ ಎಲ್ಲಾರ್ದು? ಅಪ್ಪ ಮಾಡರ್ನ್ ಅವರೇ ಕಣೆ, ಬ್ಲೂ ಕೊಟ್ಟೆ ಅಲ್ವಾ? ಹೌದು, ಬ್ಲೂ ಕೊಟ್ಟೆ. ಯಾಕೆ ಯಾಕೆ ಏನಾಯ್ತು? ಮೆಸೇಜೇ ಬರ್ತಾ ಇಲ್ವಲ್ಲ ಅವ್ರದ್ದು. ಇರು, ಅವ್ರದ್ದೇ ಇದ್ ಮಾಡ್ತೀನಿ ಇರು ಅಖಿಲ, ಆಫ್ ಮಾಡ್ಬಿಟ್ಟು ಮತ್ತೆ ಆನ್ ಮಾಡ್ತೀನಿ. ಅವ್ರು ಎಲ್ಲಾರನು ಹೈಡ್ ಮಾಡ್ತಾ ಇದಾರೆ. ಯಾವನವನು? ಒನ್ ಫೈವ್ ಮಿನಿಟ್ಸ್ ಇರಿ.